ಇದು ಬಂದ್ಬಿಟ್ಟು ರಾಜಾಂಗಣ ಅಂತೆ. ಅಂದ್ರೆ ರಾಜಾಂಗ ಒಂದು ಸುತ್ತ ಒಂದು ದಿಬ್ಬ ಕಟ್ಟಿರ್ತಾರೆ, ಮೇಲೆ ಸಭೆ ಮಾಡೋಕ್ಕೆ ರಾಜಾಂಗಣ ಮಾಡಿರೋದು ಇದು. ಕಾಣ್ತಿರ್ತಾರೆ ನಿಮಗೆ ನೋಡಿ. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೋಡ್ಕೊಂಬ ಓದ್ಕೋಬೋದು. ಇದು ಕಾದು
ఈ నిలిచికంటే ఇవన్నీ చూడొచ్చు అనుకుంటా.
ಹ್ಮ್ ಇಲ್ಲಿದೆ ನೋಡಿ, ಈ ದಿಬ್ಬ ಮೇಲೆ ನಿಂತ್ಕೊಂಡ್ರೆ ಎಲ್ಲ hampi ಕಾಣುತ್ತೆ ಅನ್ಸುತ್ತೆ, ಅದಕ್ಕೆ ಇದು ಕಟ್ಟಿದ್ದಾರೆ.
ಮಣ್ಣು ಹಾಕಿ ಬಿಟ್ಟು ಬಿಟ್ಟಿವಿ, ಭಾರಿ ಹಾಳಾಗು, ತುಂಬಾ ನೀರಿತ್ತು.
ಜನ ಕಡಿಮೆನೆ.
hampi ಉರಿ ಬಿಸಿಲು ಅಂತ ಹೇಳ್ಬೋದು. ಸುತ್ತ ಕಲ್ಲುಗಳಿರ್ತವೆ. ಬಟ್ ಗೌರ್ಮೆಂಟ್ ಕಡೆಯಿಂದ ಅಲ್ಲಲ್ಲಿ ಸ್ವಲ್ಪ ಗಿಡ ಮರ ಬೆಳೆಸೋದು ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ. ಒಳ್ಳೊಳ್ಳೆ ಪ್ಲೇಸ್ ಇದಾವೆ, ಬಟ್ ಅಲ್ಲೆಲ್ಲ ಪಾರ್ಕ್ ಎಲ್ಲ ತುಂಬ ಕಡಿಮೆ ಇದೆ ಗುರು.
ಇದು ದಿಬ್ಬ ಒಳಗಡೆ ಮೇಲೆ ಹೋಗೋಕೆ ಸುತ್ತ ಇದ್ರ ಮೇಲೆ ನಿಂತ್ಕೊಂಡು ನೋಡಿದ್ರೆ ರಾಜಾಂಗಣ ಅಂದ್ರೆ ರಾಜಭಾರ ಮಾಡೋದು, ರಾಜಾಂಗ ಎಲ್ಲ ಕಾಣುತ್ತೆ. ಸುತ್ತಮುತ್ತಲ hampi ನೋಡ್ಬೋದು. ಇದ್ರ ದಿಬ್ಬ ಹತ್ತಿದ್ರೆ ಆ ರೀತಿ ಇರುತ್ತೆ. ಅಲ್ಲಿಗೆ ಹೋಗ್ತಾ ಇದ್ವಿ ನಾವೀಗ.
ಕೆಳಗಡೆ ಒಂದು ರಾಜಾಂಗಣ ಇದೆ. ಅದಾದ್ಮೇಲೆ ಇದು ಬಂದ್ಮೇಲೆ ಮಹಾನವಮಿ ದಿಬ್ಬ ಅಂತ ಇದು. ಇದು ಮೋಸ್ಟ್ಲಿ ದಸರಾ ಹಬ್ಬಕ್ಕೆ ಯೂಸ್ ಮಾಡ್ತಿದ್ರೆ ಅನ್ಸುತ್ತೆ.
ಯಾವೂರು?
ಬಟ್ ಇದ್ರ ಮೇಲೆ ಹತ್ತಿದ್ರೆ ಅದು ಕಮಲ ಮಾಲು ಅವೆಲ್ಲ ಕಾಣ್ತವೆ.
ಹರಪನಹಳ್ಳಿ ಸ್ಕೂಲಿಂದ ಬಂದಿರೋದು.
hampiಯಲ್ಲಿ ಆಲ್ಮೋಸ್ಟ್ ಆಲ್ ಪ್ಲೇಸಸ್ ಇದಾವಲ್ಲ, ಅವು ತುಂಬಾನೇ ಕಾಣ್ತವೆ ಈ ದಿಬ್ಬದ ಮೇಲೆ.
ಈ ಸ್ಕೂಲ್ ಮಕ್ಕಳು ಕೂಡ ತುಂಬಾನೇ ಬಂದಿದ್ದಾರೆ ಇವತ್ತು.
ಆಗಿನ ಕಾಲದಲ್ಲಿ ಇಂಥ ರಾಜ್ಯಭಾರ ಮಾಡೋಕ್ಕೆ ದ ಮಹಾನವಮಿ ಅಂದ್ರೆ ಎಲ್ಲರಿಗೂ ಒಂದು ನೆನಪು ಬರುತ್ತೆ, ದಸರಾ.
ದಿಬ್ಬ ಕೊನೆಗೂ ನಾವು ಹತ್ಬಿಡೋಣ ಈಗ. ಯಾವ ರೀತಿ ಕಾಣುತ್ತೆ ಎಲ್ಲ ನೋಡ್ಬಿಡೋಣ ಈಗ. ಕೆಳಗೆ ಬಂದು ತಗೋಣ ಫೋಟೋ ಬರೋಣ.
ದಸರಾ ಹಬ್ಬಕ್ಕೆ ಈ ಹಬ್ಬ ಏನು ಯೂಸ್ ಮಾಡ್ತಿದ್ರು ಅಂತ ಹೇಳ್ಬೋದು. ಬಟ್ ಡೀಟೇಲ್ಸ್ ಆಗೆಲ್ಲ ಆಗಿಲ್ಲ, ನಾನು ಕೇವಲ ಬ್ಲಾಗ್ ಮಾತ್ರ ಮಾಡಿದ್ದೀನಿ.
ಈಗಲೇ ದಿಬ್ಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಬಟ್ ಮಹಾನವಮಿ ದಿಬ್ಬ ಏನಕ್ಕೆ ಯಾನು ಅಂತೆಲ್ಲ ಮಾಡಿಲ್ಲ, ಕ್ಷಮೆ ಇರಲಿ.
ನಾವು ವಿಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ನಾವ್ ಹೇಳಿದ ಆ ದಿಬ್ಬ, ಎರಡು ದಿಬ್ಬ.
ಇನ್ನು ಈ ದಿಬ್ಬ ಮೇಲೆ ಅಂತೂ ತುಂಬಾ ಜೊತೆ ಜೊತೆಯಾಗಿ ಬರುತ್ತೆ ಬರ್ಡ್ಸ್ ಅಂತ ಹೇಳ್ಬೋದು. ಯಾಕೆ ಅಂದರೆ hampiಲಿ ಮಾತ್ರ ತುಂಬಾ ತುಂಬ ಟೈರ್ಡ್ ಆಗ ಆಗುತ್ತೆ ಓಡಾಡಿ ಓಡಾಡಿ ಸುತ್ತಾಡಿ ಸುತ್ತಾಡಿ.
ಹೋ ಹೋ ಹೋ
ಏನಕ್ಕಂದರೆ ಪ್ಲೇಸಸ್ ಎಲ್ಲ ಒಂದೇ ಕಡೆ ಇಲ್ಲ ನೋಡಿ. ಈ ದಿಬ್ಬ ಮೇಲೆ ಈ ರೀತಿ ಹತ್ತಿದ್ರೆ, ಮಹಾನವಮಿ ದಿಬ್ಬ ಮೇಲೆ ಈ ರೀತಿ ಎಲ್ಲ ಪ್ಲೇಸಸ್ ಎಲ್ಲ ತುಂಬ ಕಾಣ್ತವೆ.
ಈ ದಿಬ್ಬ ಮೇಲೆ ನಿಂತ್ಕೊಂಡ್ರೆ hampi ಎಲ್ಲ ಕಾಣುತ್ತೆ.
ಎಲ್ಲ ಜೋಡಿ ಜೋಡಿ ಬಂದಿದ್ದಾರೆ, ಜೋಡಿ ಅಂತ ಹೇಳ್ಬೋದು ನೋಡಿ.
ನಿಜನಾ?
ಈ ರೀತಿ ಲೊಕೇಶನ್ ಇರುತ್ತೆ ಆ ಮಹಾನವಮಿ ದಿಬ್ಬ ಹತ್ತಿದ ಮೇಲೆ.
ನಿಜಾನೋ ಇಲ್ಲ ನೀವೇ ಹೇಳ್ಬೇಕೀಗ.
ಅಲ್ಲೆಲ್ಲ ಕೆಳಗಡೆ ಆಗಿನ ಕಾಲದಲ್ಲಿ ಮನೆಗಳು ಎಲ್ಲ ತುಂಬ ಪ್ಲಾಟ್ಗಳು ಯಾವ ರೀತಿ ಎಲ್ಲ ಹಾಳು ಮಾಡಿದ್ದಾರೆ ಅಂದರೆ ಆಗಿನ ಮೊಘಲರು ನಮ್ಮ ದೇಶನ ತುಂಬ ಇದು ಮಾಡಿಬಿಟ್ಟಾರೆ ಅಂತ ಹೇಳ್ಬೋದು.
ಇದು ರಾಜಾಂಗಣ ದಿಬ್ಬ. ರಾಜಾಂಗಣ ದಿಬ್ಬ ಮೇಲೆ ಇಲ್ಲಿ ಫುಲ್ ಪಾರ್ಕ್ ಅಂತೂ ಫುಲ್ ಫ್ರೀಡಮ್ ಆಗಿದೆ, ನೋಡ್ತಿರ್ಬೋದು.
ಆ ವಿಜಯ ವಿಠಲ ದೇವಸ್ಥಾನಕ್ಕೆ ಹೋದಾಗಂತೂ ತುಂಬಾ ಬೇಜಾರಾಗುತ್ತೆ.
ವಿಸಿಟರ್ಸ್ ಕಡಿಮೆನೆ, ಅಷ್ಟು ಜನ ಏನು ಬಂದಿಲ್ಲ ಈ ಸಲ.
ಅಷ್ಟು ದೊಡ್ಡ ಅಷ್ಟು ದೊಡ್ಡ ದೇವಸ್ಥಾನದಲ್ಲಿ ಅಲ್ಲಿ ವಿಗ್ರಹನೇ ಇರಲ್ಲ.
hampi ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ರೀತಿಯಾಗಿ ಇದೆ ನೋಡಿ.
ಏನಕ್ಕಂದ್ರೆ ವಿಗ್ರಹನೇ ಮೇನಾಗಿ ಎತ್ಕೊಂಡು ಹೋಗಿರ್ತಾರೆ. ಆ ರೀತಿ ಎಲ್ಲ ಮಾಡಿದ್ದಾರೆ ಅಲ್ಲಿ ನೋಡಿ. ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊತ ಇದ್ದಾರೆ. ಬಿಸಿಲಂತೂ ಫೆಬ್ರವರಿಯಲ್ಲೇ ಈ ರೀತಿ ಬಿಸಿಲಿದೆ hampiಯಲ್ಲಿ. ತುಂಬ ಅಂದರೆ ತುಂಬಾ ಬಿಸಿಲು ಗುರು. ಈ ಬಿಸಿಲಿಗೆ ತಡ್ಕೊಳಕ್ಕಾಗಲ್ಲ ಅನಿಸ್ತಾ ಇತ್ತು ನಾವು ಹೋದಾಗಂತೂ, ಆ ರೀತಿ ಬಿಸಿಲು ಆಗ್ತಾ ಇತ್ತು. ಇನ್ನು ಈ ಮಹಾನವಮಿ ದಿಬ್ಬ ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನಿಸ್ತು? ನಿಮ್ಗೆ ಇದ್ರ ಬಗ್ಗೆ ಏನಾದರೂ ವಿಶೇಷತೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಏನಕ್ಕಂದರೆ ಎರಡು ಕಡೆಯಿಂದ ಒಂದು ಬಾಗಿಲು ಮಾಡಿದ್ದಾರೆ ಆ ದಿಬ್ಬ ಕಡೆ, ಒಂದು ಹೋಗೋಕ್ಕೆ ಒಂದು ಹೋಗೋಕ್ಕೆ. ಆಗಿನ ಕಾಲದಲ್ಲೇ ಈ ರೀತಿ ಎಲ್ಲ ಸಿಸ್ಟಮೆಟಿಕ್ ಆಗಿ ಮಾಡಿದ್ರೆ ಅಂದರೆ ತುಂಬಾ ಶಾಕ್ ಆಗುತ್ತೆ. ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ hampiಯಲ್ಲಿ, ಬಟ್ ಅದನ್ನು ಅನಲಿಟಿಕ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಏನಕ್ಕಂದ್ರೆ ನಾವು ಹೇಳೋದೊಂದು, ಅದರ ಇರೋದು ವಿಶೇಷತೆ ಒಂದಿರುತ್ತೆ. ನೋಡಿದ ಮೇಲೆ ನಿಮ್ಗೆ ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಚಾನಲ್ ಹೆಸರು.